Your name ಅಂತ ಕೇಳೋದು ಬೇಡ, ಏನಮ್ಮ ನಿನ್ನ ಹೆಸರು ಅಂತ ಕೇಳೋಣ.
Guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನನ್ನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮೂರಲ್ಲಿ ನವೆಂಬರ್ ಮೂವತ್ತು ಕನ್ನಡ ರಾಜ್ಯೋತ್ಸವನ ಮಾಡ್ತಾಯಿದ್ದಾರೆ. ಅದಕ್ಕೆ ಕಾಮಿಡಿ ಕಿಲಾಡಿಗಳು, ಸರಿಗಮಪ ಅವ್ರು ಯಾರ್ಯಾರು ಬರ್ತಿದ್ದಾರೆ, ಒಟ್ಟಿನಲ್ಲಿ ಯಾರ್ಯಾರು ಬರ್ತಿದ್ದಾರೆ, ಯಾವ ಥರ ಇರುತ್ತೆ ಫಂಕ್ಷನ್ನು ನೋಡೋಣ ಬರ್ರಿ.
ಪ್ರೀತಿಯ ಸ್ವಾಗತ.
ಯಾವಾಗ್ಲೂ ನನಗೂ ಒಂಥರ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಇವತ್ತು ದುಬೈನಲ್ಲೂ ಆಚರಣೆ ಮಾಡ್ತಾರೆ, ಅಮೆರಿಕದಲ್ಲೂ ಆಚರಣೆ ಮಾಡ್ತಾರೆ. ಎಲ್ಲರೂ ನೀವು ಎಲ್ಲೇ ಇರಿ, ಕನ್ನಡದ ಬಗ್ಗೆ ಅಭಿಮಾನ ಇರಬೇಕು. ನಮ್ಮ ಕನ್ನಡ ನಾವು ಯಾವಾಗಲೂ ಮಾತೃಭಾಷೆಗೆ ಮೊದಲ ಆದ್ಯತೆ. ಹಂಗಂತ ಹೇಳಿ ನಾವು ನಮ್ಮ ಲೋಕೇಶ್ವರ್ ಸಾಹೇಬ್ರು ಹೇಳ್ತಾ ಇದ್ರು, ಇಂಗ್ಲೀಷ್ ಕಲಿಬೇಡಿ ಅಂತ ಅಲ್ಲ, ಇಂಗ್ಲೀಷು ಬೇಕು. ಏಕೆಂದ್ರೆ ನಮ್ಮ ಮನಮೋಹನ್ ಮನಮೋಹನ್ ಸಿಂಗ್ ಅವರು ನಿಮಗೆ ನೈನ್ಟೀನ್ ನೈನ್ಟಿ ಒನ್ನಲ್ಲಿ ಆಧುನೀಕರಣ, ಲಿಬರಲೈಸೇಷನ್ನು, ಈ ಥರ ಎಲ್ಲ ಗ್ಲೋಬಲೈಸೇಷನ್ ಮಾಡಿದ್ದಾರೆ. ಅಂದರೆ ನಾವು ಎಲ್ಲರೂ ಎಲ್ಲ ದೇಶದ ಜೊತೆಗೆ ನಾವು ಬಾಂಧವ್ಯ ಇಟ್ಕೋಬೇಕು. ನಮ್ಮ ವ್ಯಾಪಾರ ಆರ್ಥಿಕತೆ ಅಭಿವೃದ್ಧಿಗೆ ಇರ್ಬೋದು, ದೇಶದ ಸದೃಢ ದೇಶದ ಬೆಳವಣಿಗೆಗೆ ನಾವೆಲ್ಲರೂ ಎಲ್ಲ ಒಂದು ಕಡೆ ಅವರು ಏನು ಮಾತಾಡ್ತಾರೆ ಕಾಮನ್ ಲ್ಯಾಂಗ್ವೇಜು ಇಂಗ್ಲೀಷ್ ಬೇಕಾಗುತ್ತೆ. ನಮಗಂತ ಮಾತೃಭಾಷೆನ ಆದ್ಯತೆ. ನಾನು ಅದಕ್ಕಿಂತ ಮಿಗಿಲಾಗಿ ನಾವು ಇಂಗ್ಲೀಷನ್ನು ಕಲಿಬೇಕಾಗತ್ತೆ. ಸರ್ಕಾರಿ ಶಾಲೆ ಇವತ್ತು ದೊಡ್ಡ ಗಗನಮಟ್ಟ ಗಗನಕ್ಕೆ ಹೋಗ್ಬಿಟ್ಟಿದೆ ಇವತ್ತೆಲ್ಲ ಫೀಸ್ಗಳು. ದಯಮಾಡಿ ಎಲ್ಲ ಒಂದ್ ಕಡೆ ಅಷ್ಟೊಂದು ಫೀಸ್ ತಗೊಂತಾರಲ್ಲ ಸರ್ಕಾರಿ ಶಾಲೆಗಳು, ಇಂಗ್ಲೀಷ್ ಕಲಿಸ್ತಾರೆ. ನಾವು ಎಲ್ಲ ಒಂದ್ ಕಡೆ.
ಅಕ್ಕನಾಗಿ ನಿಂತು ಹಲವಾರು ಮರಗಳನ್ನ ನೆಟ್ಟು ನಮ್ಮೆಲ್ಲರಿಗೂ ಆದರ್ಶವಾಗಿ ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಭಾರತ ದೇಶದಲ್ಲೇ ಹೆಸರುವಾಸಿಯಾಗಿರುವಂತ ನಮ್ಮ ಕನ್ನಡದ ಅದ್ಭುತವಾದಂಥ ನಮ್ಮ ಕನ್ನಡಾಂಬೆಯ ಸ್ವರೂಪೆ ನಮ್ಮ ಸಾಲುಮರದ ತಿಮ್ಮಕ್ಕ ಅವರಿಗೆ ನಮಿಸುತ್ತಾ, ಈಗ ಸರಳತೆಗೆ, ನೈತಿಕತೆಗೆ, ಜನಪರತೆಗೆ ಸಂಕೇತವಾಗಿರುವಂತ ಶ್ರೀಯುತರಾದಂಥ ಶ್ರೀ ನಿಕೇತ್ ರಾಜ್ ಮೌರ್ಯ ಸರ್ ಅವರು, ಉಪಾಧ್ಯಕ್ಷರು, ಬಿ ಎಂ ಟಿ ಸಿ ಕರ್ನಾಟಕ ಸರ್ಕಾರ, ದಯವಿಟ್ಟು ತಾವು ನಮ್ಮೆಲ್ಲರ ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ.
ಶಾಂತಕುಮಾರ್ ಅವರು ಇಲ್ಲಿ ಚುನಾವಣೆ ಮಾಡ್ತಾರೆ, ಅದರಿಂದ ಇರ್ತಾರೆ ಸ್ವಲ್ಪ ಹೊತ್ತು. ಇರೋಣ, ಹೋಗಿ ಕೂತ್ಕೊಳ್ಳೋಣ. ನೀವು ಮಾತಾಡಿದ್ದು ನಾವು ಕೇಳಿದ್ದೀವಿ, ನಾವು ಮಾತಾಡಿದ್ದು ನೀವು ಕೇಳ್ದಲ್ಲ ಹೊರಟೋಗ್ಬಿಟ್ರೆ. ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕಾರವನ್ನು ಸಲ್ಲಿಸ್ತಾ, ಈ ಭಾಗದ ಜನಪ್ರಿಯ ಶಾಸಕರು ಆಗಿರುವಂತಹ ಮಾನ್ಯ ಕೆ ಷಡಾಕ್ಷರಿ ಸಾಹೇಬ್ರೆ ಹಾಗೂ ಶ್ರೀಮಾನ್ಯ ಲೋಕೇಶ್ವರ್ ಸಾಹೇಬ್ರೆ, ಯುವಕರು ಜೆ ಡಿ ಎಸ್ನ ಮುಖಂಡರು ಆಗಿರುವಂಥ ಕೆ ಟಿ ಶಾಂತಕುಮಾರ್ ರವರೇ, ಅಶ್ವಥ್ ನಾರಾಯಣ್ ರವರೇ, ವಿಜಯ್ ಕುಮಾರ್ ರವರೇ, ಜೊತೆಗೆ ಸನ್ಮಾನಿತರಾಗಿರುವಂಥ ಶ್ರೀ ಶಶಿಧರ್ ಅವರೇ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ವೇದಿಕೆ ಮೇಲಿರುವಂಥ ಹಿರಿಯರೇ ಮತ್ತು ವೇದಿಕೆಯ ಮುಂದೆ ಅಂದ್ರೆ ನಿಜನಾ?
ನಿಜನಾ? ಹೌದಾ? ಮತ್ತೆ ಇಷ್ಟೊತ್ತು ಯಾಕೆ ಏನು ಗುಮ್ಮ ಪಡ್ಕೊಂಡವ್ರಂಗೆ ಕೂತಿದ್ರಲ್ಲ ಯಾಕೆ? ಹಾ, ಆದ್ರೂ ಕೇಳಿಸ್ಕೊಳ್ಳಿ, ಹಾಡು ಡ್ಯಾನ್ಸು ಅದೆಲ್ಲ ನೋಡ್ಬೇಕು. ಆದ್ರೆ ನಿಮ್ಮೂರಿನ ಹುಡುಗರು ಈ ಹಳದಿ ಕೆಂಪು ಶಾಲ್ ಹಾಕೊಂಡು, ಏನ್ ಸ್ವಾಮೀಜಿ, ಈ ಹೊನ್ನವಳ್ಳಿ ಭಾಗದಲ್ಲಿ ಸಾವಿರಾರು ಜನ ಕೂತ್ಕೊಳ್ಳೋದಕ್ಕೆ ಇಷ್ಟೊಂದು ಸುಂದರವಾದ ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರು ಮಾಡಿದ ಉದ್ದೇಶ ಏನು ಅಂದ್ರೆ, ಟಿವಿ ಹಾಕಿದ್ರೆ ಹಾಡು ಬರುತ್ತೆ, ಡ್ಯಾನ್ಸು ಬರುತ್ತೆ. ಆದ್ರೆ ಅವ್ರು ಕಾರ್ಯಕ್ರಮ ಮಾಡಿದ ಉದ್ದೇಶ ಏನ್ ಗೊತ್ತಾ? ಟಿವಿ ಹಾಕಿದ್ರು ಬರ್ತದೆ, ನಿಮ್ಮನ್ನೆಲ್ಲ ಒಂದ್ ಕಡೆ ಸೇರಿಸ್ಬೇಕು, ನಮ್ಮ ಇಡೀ ಊರಿನ ಜನ ಒಂದ್ ಕಡೆ ಕೂರಿಸ್ಬೇಕು, ಕೂರಿಸಿ ಕನ್ನಡಮ್ಮನಿಗೆ ಜೈಕಾರ ಹಾಕಿಸ್ಬೇಕು ಅನ್ನೋ ಆಸೆ ನಿಮ್ಮೂರಿನ ಕನ್ನಡ ಸೇನೆ ಹುಡುಗರಿಗೆ. ಆ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರಿಗೊಂದು ಚಪ್ಪಾಳೆ ಹೊಡಿಯೋದ್ ಬಿಟ್ಟು ಏನು ಚಳಿಲಿ ನಡ್ಕೊಂಡು ಎಲ್ಲ ಹಿಂಗ್ ಕೂತ್ಬಿಟ್ಟಿದ್ದಾರೆ ನೋಡಿ.
ಹೇಳ್ತಿದ್ದೆ, ಊಟಕ್ಕಾರ ಬಿಡಲ್ವಾ, ಹಿಂಗೆ ಮಾತಾಡ್ತಿದ್ದೀರಲ್ಲ ಎಲ್ಲರೂ ಅಂತ. ಇಲ್ಲ, ಎಲ್ಲ ಊಟ ಮಾಡ್ಕೊಂಡೆ ಬಂದ್ಯಾರೆ ಅಂದರು. ಒಳ್ಳೇದು. ಈ ಒಂದು ಸುಂದರವಾದ ಸಂಜೆಯನ್ನು ಕಟ್ಟಿಕೊಟ್ಟಂಥ ಈ ಕನ್ನಡ ರಕ್ಷಣಾ ವೇದಿಕೆ ಅಪ್ಪು ಸೇನೆಯ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದ ತಿಳಿಸ್ತಾ, ಈ ಥರ ಹಬ್ಬಗಳು ಆಗ್ತಾ ಇರಬೇಕು. ಸಾಕೇತ್ ರಾಜ್ ಅವರು ಹೇಳ್ದಂಗೆ ಊರವರೆಲ್ಲ ಒಂದು ಕಡೆ ಸೇರೋಕ್ಕೆ ಮಾಡ್ತಕ್ಕ ಮಾಡಿರ್ತಕ್ಕಂಥ ಇದು ಕಾರ್ಯಕ್ರಮ. ಎಲ್ಲ ಒಟ್ಟು ಒಂದು ಮನೆಯವರೆಲ್ಲ ಒಟ್ಟಿಗೆ ಸೇರ್ಕೊಂಡ್ರೆ ಒಂದು ಹಬ್ಬ ಆಗತ್ತೆ, ಊರವರೆಲ್ಲ ಸೇರ್ಕೊಂಡ್ರೆ ಊರ ಹಬ್ಬ ಆಗತ್ತೆ. ಈ ಊರ ಹಬ್ಬ ಆಚರಿಸೋಂಥದ್ದು ಅದು ಈತ ಒಂದು ನವೆಂಬರ್ ತಿಂಗಳ ಕನ್ನಡ ರಾಜ್ಯೋತ್ಸವ ಎಲ್ಲರೂ ಸೇರಿ ಆಚರಿಸ್ತಕ್ಕಂಥದ್ದು, ಕನ್ನಡಾಂಬೆ ಹಬ್ಬವನ್ನು ಎಲ್ಲರ ಎಲ್ಲರೂ ಸೇರಿ ಆಚರಿಸ್ತಕ್ಕಂಥದ್ದು ಅತ್ಯಂತ ಸಂತೋಷದಾಯಕ ವಿಚಾರ. ಎಲ್ಲರೂ ಕಾರ್ಯಕ್ರಮಕ್ಕಾಗಿ ಕಾಯ್ತಾ ಇದ್ದೀರಾ. ನಾನು ಮಾತಾಡೋಲ್ಲ ಅಂದೆ, ಆದರೂ ಮಾತಾಡಿ ಅಂದರು. ನಾನು ನಾನಾದರೂ ಹೇಳೋದೇನೆಂದರೆ, ಯಾರು ಮಕ್ಕಳದು ಇಂಗ್ಲೀಷು ಎಲ್ಲ ಹೇಳಿದ್ರು, ಅವ್ರು ಯಾರು ಏನಾರ ಕಲಿಸ್ಲಿ ಏನಾರ ಮಾಡಲಿ, ನಾವು ಮಾತ್ರ ಯಾವ ಮಗುಗೂ what is your name ಅಂತ ಕೇಳೋದು ಬೇಡ, ಏನಮ್ಮ ನಿನ್ನ ಹೆಸರು ಅಂತ ಕೇಳೋಣ. ಅಷ್ಟು ಮಾಡಿದ್ರೆ ಸಾಕು, ಕನ್ನಡ ಬೆಳೆಯುತ್ತೆ. ಯಾರಾದರೂ ಅಷ್ಟೇ, ಯಾರಿಗಾದ್ರೂ ಮಾತಾಡ್ಸ್ಬೇಕಾರೆ, ಇನ್ನೊಬ್ರು ಮಾತಾಡ್ಸ್ಬೇಕಾರೆ ನಾವು ಕನ್ನಡದಲ್ಲಿ ಮಾತಾಡ್ಬಿಟ್ರೆ ಅಷ್ಟೇ ಸಾಕು. ನಮ್ಮ ಕನ್ನಡ ನಾವೇನು ಏನೇನು ಯಾಕಂದರೆ ಯಾರೂ ಬೀದಿಗಿಳಿದು ಹೋರಾಟ ಮಾಡೋಕ್ಕಾಗಲ್ಲ. ನಾವು ಹೆಂಗೆ ಕನ್ನಡ ಬೆಳೆಸ್ಬೋದು ಅಂದರೆ, ನಾವು ಯಾರ ಜೊತೆ ಮಾತಾಡ್ತೀವೋ ಅವ್ರ ಜೊತೆ ಕನ್ನಡದಲ್ಲಿ ಮಾತಾಡ್ಬಿಟ್ರೆ ಸಾಕು. ಯಾಕಂದರೆ ಈ ಅವ್ರು ಹೇಳ್ದಾಗೆ ಎಲ್ಲ ದೇಶಗಳಲ್ಲೂ ಅವ್ರವ್ರ ಭಾಷೆ ಮಾತಾಡ್ತಾರೆ. ನಾವು ಮಾತ್ರ ಬಂದಿದ ತಕ್ಷಣ ನಾವೇ ತಮಿಳಲ್ಲಿ, ನಾವೇ ತೆಲುಗಲ್ಲಿ, ನಾವೇ ಎಲ್ಲಾದರೂ ನಾವೇ ಮಾತಾಡ್ಬಿಡ್ತೀವಿ. ಅವ್ರಿಗೆ ಕನ್ನಡಕ್ಕಲ್ಲಿ ಅವಕಾಶನೇ ನಾವು ಕೊಡ್ತಿಲ್ಲ. ತಪ್ಪು ನಮ್ಮದು, ಅವ್ರದ್ದೆಲ್ಲ ತಪ್ಪು, ತಪ್ಪು ನಮ್ಮದು. ನಾವು ಯಾವಾಗ ನಮ್ಮ ಕನ್ನಡ ಭಾಷೆಯಲ್ಲಿ ಬೇರೆಯವ್ರನ್ನ ಮಾತಾಡಿಸ್ತೀವೋ ಆವಾಗ ಕನ್ನಡ ಬೆಳೆಯತ್ತೆ, ಆವಾಗ ಕನ್ನಡ ಉಳಿಯತ್ತೆ. ಯಾಕಂದರೆ ನಮ್ಮ ಹೃದಯದ ಭಾಷೆ, ನಮ್ಮ ತಾಯಿ ನುಡಿ, ನಮ್ಮ ತಾಯಿ ನಮ್ಗೆ ಫಸ್ಟು, ನಾವು ಫಸ್ಟು ಬಾಯಿಂದ ಆಡಿದ ಮಾತು, ಅಮ್ಮ ಅಂತ ಕರೆದಿದ್ದ ಮಾತು ಕನ್ನಡ. ಹಾಗಾಗಿ ಆ ಕನ್ನಡವನ್ನು ಆ ತಾಯಿಯ ತಾಯಿಗೆ ಏನು ಒಂದು ಸ್ಥಾನ ಕೊಟ್ಟಿದ್ದೀವೋ ನಮ್ಮ ಭಾಷೆಗೆ ಅದೇ ಸ್ಥಾನ ಕೊಟ್ಟರೆ ಸಾಕು, ನಮ್ಮ ಕನ್ನಡ ಬೆಳ್ಕೊಂಡು ಹೋಗುತ್ತೆ.
ಮಕ್ಕಳಿಗೆ ಅಭಿನಂದನೆಗಳು. ಇದೀಗ ನಮ್ಮ ಜೀ ಕನ್ನಡ ಸರಿಗಮಪ ಖ್ಯಾತಿಯ ಅದ್ಭುತವಾದಂಥ ಗಾಯಕರು ಅಶ್ವಿನ್ ಶರ್ಮಾ ಅವರು ಇಲ್ಲಿದ್ದಾರೆ. ಅವರ ಜೊತೆಗೆ ನಮ್ಮ ರವಿರಾಜ್ ಸರ್ ಅವರಿದ್ದಾರೆ, ಜೊತೆಗೆ ನಮ್ಮ ನಟರಾಜ್ ಸರ್ ಅವರಿದ್ದಾರೆ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಕನ್ನಡ ರಕ್ಷಣಾ ವೇದಿಕೆ ಈ ಒಂದು ಕಲ್ಪತರು ನಾಡಿನ ಕನ್ನಡ ಹಬ್ಬಕ್ಕೆ ಈಗಷ್ಟೇ ನಮ್ಮ ಕೆ ಪಿ ಸಿ ಸಿ ಸದಸ್ಯರು ಶ್ರೀಯುತರಾದಂಥ ಶ್ರೀ ಬಿ ಯೋಗೇಶ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ಪ್ರೀತಿಯ ಆದರದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದೀವಿ. ನಿಮ್ಮೆಲ್ಲರ ಅಮೂಲ್ಯವಾದ ಚಪ್ಪಾಳೆಯೊಂದಿಗೆ ಆದರದ ಸ್ವಾಗತ. ಜೊತೆಗೆ ಈಗ ನಮ್ಮ ಅಪ್ಪು ಅವರ ಒಂದು ಹಾಡು. ಅದಕ್ಕೂ ಮುಂಚೆ ಇಲ್ಲಿ ಎಷ್ಟು ಜನ ನಮ್ಮ ಅಪ್ಪು ಅವರ ಫ್ಯಾನ್ಸ್ ಇದ್ದೀರಾ? Power star Puneeth Rajkumar sir fans ಎಲ್ಲ come on, make some noise. ಯಾಕೆ ಅಂತ ಹೇಳ್ತೀನಿ, ಇಂಗ್ಲಿಷ್ ಅಲ್ಲಿ ಹೇಳ್ದೆ ಅಂತ. ಆಮೇಲೆ ಸೊ ಒಂದ್ಸತಿ ಜೋರಾಗಿ ಸೌಂಡ್ ಮಾಡ್ಬೇಕು. ಅಟ್ಲೀಸ್ಟ್ ಇಂಗ್ಲಿಷ್ ಅಲ್ಲಿ ಮಾತಾಡ್ದೆ ಅಂತ ಬೈಯಕ್ಕಾದ್ರೂ ಜೋರ್ ಮಾಡ್ತೀರಾ ಅನ್ಕೊಂಡೆ. ಎಲ್ಲ ನಿದ್ದೆ ಮಾಡ್ತಾ ಇದ್ದೀರಾ ಚಳಿಯಲ್ಲಿ. ಸ್ವಲ್ಪ ಜೋರಾಗಿ ಸೌಂಡ್ ಮಾಡ್ಬೇಕು. ಓಕೆ.
ಬರ್ಲಿ ಚಪ್ಪಾಳೆ.